ವರ್ಷದ ಪದ್ರಾಡು ತಿಂಗೊಲುಡು ಜನಮಾನಿ ಪೋಡಿನಿ ಪಂಡ ಇನಿಕ್ಕುಲ ಆಟಿ ತಿಂಗೊಲುಗು. ವಾ ಪೇಂಟೆಡ್ ಪತ್ತು ಮಾಲಿಗೆದ ಮಿತ್ತು ಕುಲ್ದುನಾಯೆಲ ಗಾಲ್ಯ ಬರ್ಸೊಗು ಪೋಡಿವೆ. ಇಲ್ಲು ಪಿದಾಡ್ಯರೆ ಚೂರು ದುಂಬು ಪಿರ ಆಲೋಚನೆ ಮಲ್ಪುವೆ. ಅಂಚಾಂಡ ಪಿರಾಕದ ಆಟಿ ತಿಂಗೊಲು ಎಂಚ ಇಪ್ಪು? ಬಜೀ ಮುಪ್ಪ ನಲ್ಪ ವರ್ಷೊಡ್ದು ಪಿರವುಗು ಒರ ತಿರ್ಗು ತುಂಡ ಯಾವು. ಉಡಲ್ಗ್ ಚಲಿ ಪತ್ತುಂಡು. ಬೆನ್ನಿದ ಬೇಲೆನೇ ನಂಬುದು ಬದುಕುನ ಕುಟುಂಬ ಸಂಸಾರದ ದಿನತ ಪಡಿ ಸಂಪಲ್ಪುನನೇ ಮಲ್ಲ ಕಷ್ಟ. ಅಂಚಿತ್ತಿ ಕಾಲೊಡು ಬೇಲೆನೇ ಇಜ್ಜಾಂದಿ ಪೊರ್ತು, ಸೀಕ್ ಸಂಕಡದ ಉಪದ್ರ, ಜಿರಿಕೂಟ ಬರ್ಸ. ರಾತ್ರೆ ಜೆತ್ತುಂಡ ನಿದ್ರೆ ಬೂರಂದಿ ರಾತ್ರೆಲು. ಏತು ಪೊರ್ತುಗು ಬೊಲ್ಲ ಏರುಂಡು, ಬೀಜುನ ಗಾಳಿಗ್ ವಾ ಮರ ಬೂರು, ನೆಲಟ್ಟು ಒಸರುನ ಒಸರು, ತೋರುನ ಸೋಗೆದ ಮುಲಿತ್ತ ಮಾಡು, ಸೂ ಲಕ್ಕುನ ಖಾಲಿ ಬಂಜಿ. ಪತ್ತು ದಿನ ಕರಿಂಡಲ ಪನಿ ಕಡ್ಯಂದಿ ಬರ್ಸದ ಅಬ್ಬರಗು ಜನಮಾನಿ ಕಣ್ಣುಗು ತೋಜಂದಿ ದೇವೆರೆಗ್ ಅವ್ವೇತ್ ಕೈ ಮುಗ್ಗೇದೆರ, ಜೋಕ್ಲೆನು ಎಂಚ ಸಾಂಕೇದೆರ, ಇನಿ ಅವೆನು ಲೆಕ್ಕ ಪಾಡ್ಯರನೇ ಸಾಧ್ಯ ಇಜ್ಜಿ. ಆನಿದ ಗಾಳಿ ಬರ್ಸೊಗು ಬೂರೊಂದಿತ್ತಿ ಇಲ್ಲುಲು ಏತ್, ಬೊಲ್ಲೊಗು ಪೋಯಿ ಜಾನುವಾರುಲೇತ್, ಸೀಕ್ ಸಂಕಡೊಲೆಗ್ ಸೈತಿ ನರಮಾನಿ ಏತಂದು ಲೆಕ್ಕ ಕೂಟು ದೀಪುನಕ್ಲೇರು. ಅಂಚಾಂಡಲ ಜನಮಾನಿ ಬದುಕುನವು ಅನಿವಾರ್ಯನೇ ಸರಿ. ಆಟಿದ ಅಬತಾರಗು ಪೋಡಿ ಪೋಡಿದು ದಿನಮಾನ ಕರಿಯರೆ ಬದುಕು ಭಾಗ್ಯ ಇಜ್ಜಿಂದಾಂಡಲ ನಾನಾ ರೀತಿದ ಸಂಪತ್ತುಲೆನು ಸಂಪಲ್ತು ದೀಪೆದೆರು. ಆಟಿ ತಿಂಗುಲು ಪಂಡ ಭೂಮಿ ತನೆ ಆಪಿ ಪೊರ್ತುಗೆ. ಸುತ್ತಮುತ್ತ ಮಲೆ ಕಾಡು ಇತ್ತಿನೆಡ್ದಾವರೆ ಅವೆನ್ ನಂಬುದೇ ಬದುಕು ಕಟೊನೆದೆರು. ಆಟಿದ ಬರ್ಸೊಗು ಸಿಮ ಏರ್ದು ಪರಬೆರು ಕೊಟ್ಟೈ ಕಟ್ಟಂಡ ಪೆದ್ಮೆದಿಯರ್ಲೆನು ಪೊಡಿ ಬಾಲೆಲೆನು ಬೆಚ್ಚೊಡು ದೀಪುನವೇ ಒಂಜಿ ಸವಾಲು ಆಪೆದುಂಡು. ಕೆಲವರ ಏರಿ ಬೊಲ್ಲೊಗು ಇಲ್ಲದ ಗಿಡ್ಕೆ ಜಡೆಟೆ ಇಲ್ಲು ಪೊಗ್ಗುನ ಕಂದಡಿ ಕಟ್ಟ ಬುಳೆಕರಿಗ್ಲ ಪೋಡಿ ಪೋಡಿದು ಬೊಲ್ಪು ಮಲ್ತನ ದಿನಕೊಲೆನು ಇನಿ ಬಿಲಕಟ್ಟೆರೆ ಸಾಧ್ಯನೇ ಇಜ್ಜಿ. ಗಾಳಿಗ್ ಪೊತ್ತರ ಕೇನಂದಿನ ತುಡರು, ಬಂಜಿಗುದಾಂತೆ ಬರ್ಪಿ ಬಂಜಿಸು, ಪೊದೆಪರೆ ಕುಂಟುಗು ಗತಿದಾಂತೆ ಕುಂಬರುಬಿ ಚಳಿ, ಅರೆ ಬಂಜಿಡು ಸೀತಾ ಜ್ವರಂದು ನರಳುನ ಜೋಕುಲು ಆಟಿದ ದಿನಮಾನನು ಬಾರಿ ಉದ್ದ ಮಲ್ತಿಲೆಕ ತೋಜೇದಂಡು. ಇಂಚಿತ್ತಿ ಬಂಗದ ಕಾಲೊಡು ಜನಮಾನಿ ಎಂಚ ಬದುಕೊಂದಿತ್ತೆರಂದು ಪನ್ಪಿನವೇ ಸೋಜಿಗಾತೆ. ಆಟಿ ತಿಂಗೊಲು ಪಂಡ ಭೂಮಿ ಐಸಿರಿ ದಿಂಜುಬಿ ಪೊರ್ತು. ಈ ಪೊರ್ತುಡು ಭೂಮಿಯಪ್ಪೆ ಅವ್ವೇತೋ ಪಜ್ಜಿ ಕೊಡಿ ತೆಗಲಾದು ಮುರ್ಗೊಲೆಗ್ ಪಕ್ಕಿ ಪರಣಲೆಗ್ ಅತ್ತಾಂದೆ ನರಮಾನ್ಯನ ಬಂಜಿ ದಿಂಜಾಬಿ ಬೇಲೆಲಾ ಮಲ್ತೊಂದಿತ್ತುಂಡು. ಚೇವು, ತಜಂಕ್, ತಿಮರೆ, ಕಣಿಲೆ, ಪುಂಡಿಕೇನೆ, ಎದ್ರೋಳು ಇಂಚಿತ್ತಿ ದೈಕುಲೆನು ನಾನಾ ರೀತಿಡು ಬೆಯ್ಪಾದು ಬಂಜಿ ನಿಲಿಕೆ ತಿನ್ನಗ ಅವು ಬಡವುಗುಲ ಅಂದು ಮರ್ದುಗುಲ ಅಂದಂದು ಆಪೆದುಂಡು. ರೋಗನು ತಲೆಪುನ ಶಕ್ತಿ ದಿಂಜಿ ಈ ಕಂಡೇಲು ತಪ್ಪುಲು ನರಮಾನ್ಯಗ್ ವರನೇ ಆದಿತ್ತುಂಡು. ಈತ ಮಾತ್ರನೇ ಅತ್ತಾಂದೆ ಉಪ್ಪಡಚ್ಚಿಲು, ರಚ್ಚೆ, ಗೂಂಜಿ, ನೀರು ಕುಕ್ಕು, ಪೆಲತ್ತರಿ, ಪುಲಿಂಕೊಂಟೆ.
ಅವೇತೋ ತೆನಸುಲೆನ್ ಈ ಆಟಿ ತಿಂಗೊಲುಗುಂದೇ ಜಾಗ್ರತೆಡ್ ರಾಸಿ ಮಲ್ತ್ ದೀವೊನೆದೆರ್. ಅಂಚಾದೆ ಒಂಜಿ ಪೆಲತರಿ ಇತ್ತುಂಡ ಇಲ್ಲ್ ಪಿದಡಯೆಂದ್ ಬರ್ಸ ತೂದು ಇತ್ತೆಲಾ ಹಿರಿಯಕುಲು ಪನ್ಪೆರ್. ಅಂಚಂದ್ ಕಷ್ಟದ ನಡುಟೆ ಜನಮಾನಿ ತರೆಬೆಚ್ಚ ಮಲ್ತ್ ಕುಲ್ಲೇದಿಜೆರ್. ದಾಯೆಂದುಂಡ ಅಕುಲು ಪ್ರತಿ ವರ್ಷದ ಆಟಿಲ್ನ ಕಷ್ಟೊಡೆ ಕರಿತಿನಕುಲು. ದುಂಬೊರ್ತಿ ಪಂತಲ್ಗೆ ಬಟ್ಟಲ್ಡ್ ಮಾಡಗರು, ತಡ್ಡೆಡ್ ಕಂಚಲ ದೊಂಪ, ಸೊಂಟೊಡು ಆಟಿ ಕಳೆಂಜೇಂದ್. ಆಟಿ ಕುಲ್ಯರೆ ಮಗಲೆನ ಲೆತ್ತೊಂದು ಬರಿಯರೆ ಪೋಯಿ ಅಪ್ಪೆಡ ತಾನುಪ್ಪುನ ಇಲ್ಲದ ಸ್ಥಿತಿಗತಿನ ಮಗಲು ಇಂಚ ಒಗಟಾದ್ ಪನ್ಪಲು. ಪೆದ್ಯಪ್ಪೆಗೊಂದು ಅರ್ಥಾಂಡ್. ಬಟ್ಟಲ್ಡ್ ಮಾಡಗರು ಪಂಡ ಗಂಜಿ ಇಜ್ಜಂದಿ ಬಂಜೀ ತೆಲಿಟ್ ಮಾಡದ ದೊರಿಯರಾತನ ಕರು ತಲಕೆ ತೋಜುಂಡು ಉಂದು. ಕೈಪೆ ಕಂಚಲು ನಾಂಡಲ ಬೇಯ್ಪಾದ್ ತಿನ್ಪೆಂದು ಪಿದಾಡ್ನಗ ಬರ್ಸದ ಒಯ್ಲಿಗ್ ತಿಕ್ಕದು ನಿನೆ ಮುಡಿಲಾ ಬೂರ್ದು ಬಜೀ ಬೂರು ದಿಂಜಿ ದೊಂಪ ಬೂರ್ದು ನಾವು ತೋಜುಂಡು. ಸೊಂಟೊಗು ಆಟಿಕಳೆಂಜೆ ಪಂಡ ಮಾನ ಮದೆ ಮಲ್ಪರೆ ಅಂಗೈದಾತ್ ಕುಂಟರ್ವೆಗ್ಲ ಗತಿದಾಂತೆ ಆಟಿಕಳೆಂಜೆ ತಿರಿವೊಲಿನ ತುತ್ತೈತ ಮಲ್ತೊನಿಲೆಕ ಯಾನುಲ್ಲೇಂದ್ ಪನ್ಪಲು. ಇಂಚ ಬಡಪತ್ತು ದಿಂಜಿ ಕಾಲೊಡು ಅರ್ತಿ ಪಿರ್ತಿಡು ಸಾಂಕಿ ಮಗಲೆನು ಆಟಿ ತಿಂಗೊಲುದ ಕಷ್ಟ ತಿಕ್ಕಂದಿಲೆಕ ಅಪ್ಪೆ ಇಲ್ಲಡೆ ಲೆತ್ತೊಂದು ಬರ್ಪುನ ಕ್ರಮನೇ ಆಟಿ ಕುಲ್ಲುನಿ. ಮರ್ಮಲೆನು ಆಟಿ ಕುಲ್ಲರೆ ಕಡಪುಡುಜಿಂಡ ಮಾಮಿನ ಕಣ್ಣು ಪುಡವುಂದು ಒಂಜಿ ಗಾದೆನೇ ಇತ್ತುಂಡು. ಇನಿ ವೈಜ್ಞಾನಿಕ ಕಾರಣಾಂದ್ ದಾದನೆ ಪಂಡೆರಂಡಲ ಮೂಲತಃ ಆಟಿದ ಕಷ್ಟೊಗು ಪೋಡಿದೇ ಈ ಸಂಪ್ರದಾಯ ಉಟರ್ನೆ ಆತಂಡಂದು ಎಂಕು ತೋಜುಂಡು. ಇಂಚಿತ್ತಿ ಆಟಿಡಲ ಜನಮಾನಿ ಕೆಲವಾತು ಗೊಬ್ಬುಲೆಡ್ ಮನಸ್ಸು ತಲ್ಮೆನ ಮಲ್ತೊನೆದೆರು. ಚೆನ್ನೆ ಗೊಬ್ಬುನಿ, ತಾರಾಯಿ ಕುಟ್ಟುನಿ, ಪಾರ್ದನ ಪನ್ಪುನಿ, ಸರಿಮುಗುಲಿ ಗೊಬ್ಬುನಿ, ತಾಳಮದ್ದಲೆ ಪದ ಪರ್ಸಂಗೊಲು ನಡತೊಂದಿತ್ತ. ಅರಿ ಇಜ್ಜಿಂಡ ಗುಜ್ಜೆ ಬೇಯ್ಪಾದ್ ಕೆರೆಂಗ್ ಬೇಯ್ಪಾದ್ ಬೈತರಿತ ಪುಂಡಿ ಮಲ್ತದ್ ನರ್ತೆ ಮರುವಾಯಿ ಪುಂಡಿಂದು ಅರ್ಧ ತಿಂದೊಂದಿತ್ತೆರು. ಬಂಬೆ ಪೆಜಕಾಯಿ ಚಲ್ಲಂಗಾಯಿ ತೌತೆದ ಮುಡಿ ನೀರುಡು ಪಾಡ್ನವು ಮಾತ ಚಟ್ನಿ ಆಪೆದುಂಡು. ಮಣೊಲಿ ಲಿಂಬೆ ದಾರೆಪುಳಿ ಜುಂಬುಳಿ ಕೈಪುಳಿ ಅರ್ತಿ ಮಾಪಲ ಪುಣ್ಕೆದ ಪುಳಿ ಕಾಮಟೆ ಅಂಬಡೆ ಕುಕ್ಕುದ ನಾನಾ ರೀತಿದ ಉಪ್ಪಡು ಅರೆಗಲಡೆ ತಯಾರಾದ ಇಪ್ಪೆದುಂಡು. ಆಟಿದ ಪೊರ್ತು ಉಷ್ಣಂದು ಮೆತ್ತೆದ ಗಂಜಿ, ರಾಗಿದ ಮನ್ನಿ, ಈಂದದ ಪೊಡಿ ಕುಂದಾದು, ಕೂವೆದ ಪೊಡಿ, ಪನೊಲಿದ ಪೊಡಿ ಇಂಚಿತ್ತಿನೆನ್ನು ಮಾತ ಪರೊಂದಿತ್ತೇರು. ಆಟಿಡ್ ಪರ್ಬ ಜಾತ್ರೆ ದೈವ ದೇವೆರೆನ ವಾ ಗಮ್ಮತ್ತಲ ಇಪ್ಪುಜಿಂದಾಂಡಲ ಆಟಿಡ್ ರಾವುಗು ಬಲಸುವೆರು. ಸೈತಿನಕ್ಲೆಗ್ ಬಲಸುನ ಕ್ರಮಲ ಉಂಡು. ತೇವುದ ಬೇರು, ಗೋಲಿದ ಕೊಡಿತ ಚಟ್ನಿ, ಪೂಂಬೆ, ನೆಲನೆಕ್ಕರೆ, ಕೇಪುಲ ಪೂ, ತಿಮರೆ, ತೇರೆಕೊಡಿ, ನಾನೀಲು ಕೊಡಿತ ಚಟ್ನಿಲೆನ ನಡುವೆ ಇಂಚ ಒಂಜಿ ರಡ್ಡು ಸರ್ತಿ ಕೋರಿದ ಸಾರು ನಕ್ಕುನ ಸಂದರ್ಭಲೆಲ್ಲ ಆಟಿ ಒದಗಾವುಂಡು.
ಆಟಿಡ್ ಬರ್ಪಿ ಸೀಕ್ ಸಂಕಡೊಲೆಗ್ ದೂರ ಮಲ್ಪರೆ ಒದಗುನಾಯನೇ ಆಟಿ ಕಲಂಜೆ. ಭೂಮಿದ ಮಿತ್ತ್ ನರಮಾನ್ಯನ ಎಡ್ಡೆಪ್ಪುಗಾದ್ ಈಶ್ವರ ದೇವೆರ್ ಕಲೆಂಜನ್ ಭೂಮಿಗ್ ಕಡಪುಡುವೆರ್ಗೆ. ಮೂಲು ಭೂತೊಲು ನರಮಾನ್ಯಗ್ ಉಪದ್ರ ಕೊರೊಂದು ಜನಕ್ಲೆಗ್ ಸೀಕ್ ಸಂಕಡ ಪೊರ್ದಾದನೆನ್ ತೂದು ಆಟಿ ಕಳೆಂಜೆ ಮಾತ ಭೂತೊಲೆನ್ ಗುಡಿತೊಲೈ ಮಲ್ತದು ಬಾಕಿಲು ಪಾಡ್ಯೆಗೆ. ಅಂಚಾದ್ ಆಟಿಡ್ ಭೂತೊಲೆಗ್ ನೇಮ ನೆರಿ ಇಜ್ಜಿಂದ್ ನಂಬೊಳಿಗೆ. ಅಂಚೆನೆ ಜಾಲಗ್ ಬತ್ತಿ ಆಟಿ ಕಳೆಂಜೆ ಮಜ್ಜಿ ತುಂಡು ಮಂಜಲ್ ನೀರು ತಲ್ತದು ಮಾರಿಗಿಡಪುವೆಂದು ಭಯಭಕ್ತಿ ಇತ್ತಂಡು. ಆಟಿ ಕಲೆಂಜನ ಒರುಕು ಕೈಟೊಂಜಿ ಉದ್ದದ ಕೋಲು, ತರೆಕೊಂಜಿ ಮುಟ್ಟಾಲೆ, ಕೈಕ್ ಸಿರಿಮುಡಿ, ಮೋನೆಗ್ ಸೇಡಿ ಮಣ್ಣದ ಚುಕ್ಕಿ, ತರೆ ತಟ್ಟೋ ತರೆಮಣಿ, ಬೊಲ್ದು ಮೀಸೆ, ಗಡ್ಡ, ತಾರಿದ ಮಡಲದ ಬೊಲ್ಕೊಡೆ ಇಪ್ಪುಂಡು. ಆಟಿ ತಿಂಗೊಲು ಪಂಡ ಆಟಿ ಕಲೆಂಜನ ನೆನೆಪಾವಂದೇ ಇಜ್ಜಿ. ಆಟಿ ಅಮಾವಾಸ್ಯೆ ಆಟಿದ ಒಂಜಿ ಮಲ್ಲ ಪರ್ಬಂದೇ ಪನುಲಿ. ಪಾಲೆದ ಮರತ ಕೆತ್ತೆದ ರಸೊಕು ಎಡ್ಡೆ ಮುಂಚಿ, ಬೊಳ್ಳುಳ್ಳಿ, ಓಮ ಸೇರಾದ್ ಬೊಳ್ಳು ಕಲ್ಲದ ಒಗ್ಗರ್ಣೆ ಪಾಡ್ದು ಒಂಜೀತ್ ಪರಂಡ ಶರೀರದ ಮಾತ ನಂಜಿಲ ಜಾರೊಡು. ಈ ಮರ್ದ್ ಪರ್ದ್ ಅವೆತ ಉಷ್ಣ ತಗ್ಗಾಯರೆ ಮೆಂತೆದ ಗಂಜಿ. ಈ ಆಟಿ ಅಮಾಸೆಗ್ ಕಾರಿಂಜ ನರಹರಿ ಪರ್ವತ ಇಂಚಿತ್ತಿ ದೇವಲ್ಯಲೆಗ್ ಪೋಪುನಲಾ ಒಂಜಿ ವಿಶೇಷ. ಆನಿ ತೀರ್ಥ ಮೀಪುನವು ಎಚ್ಚ ವಿಶೇಷ. ಪರಿಪಿ ನೀರುಡು ಓಲಾಂಡಲ ಮೀಪುನವು ಕ್ರಮ. ರಾತ್ರೆ ಪಗೆಲು ಜರಿದು ಬೂರ್ನ ಬರ್ಸೊಗು ಗುಡ್ಡೆ ಪರ್ವತೊಲೆಡು ಇತ್ತಿ ಪುಲಮರ್ದದ ದೈಕುಲೆನ ರಸ ಪರಿಪಿ ನೀರುಗು ಸೇರ್ದು ಅವು ಮರ್ದದ ನೀರೇ ಆದಿಪ್ಪುನವು ಸತ್ಯ. ಈ ತೋಡು ಕೆದುಕುಲೆಡು ಮೀದು ದಾನ ಬುಡ್ಪುನವು ತುಳುನಾಡದ ವಿಶೇಷಂದೇ ಪನುಲಿ. ಉಗುರು ತರೆಕುಜಲು ಅತ್ತಾಂದೆ ಪದೆಂಜಿ ಎಣ್ಮೆ ಕುಡು ಇಂಚಿತ್ತಿ ನವಧಾನ್ಯಲೆನ ಒಟ್ಟುಗೆ ಚಿಲ್ಲರೆ ಕಾಸು ರಥ ಪೂದೀದ್ ನಿನ್ನೆ ಪೊತ್ತಾದ್ ತರೆ ತುರತ್ ಕೊಡಿರೆಟ್ ದಾನ ಬುಡ್ಪುನವು ಬಾರಿ ಪುರ್ಲು. ಆಟಿ ದಮಾಸಿದಾನಿ ಬೆನ್ನಿ ಬೆನ್ಪುನಕ್ಲೆಗ್ ಕಂಡೊಗು ಕಾಪು ಪಾಡುನ ಒಂಜಿ ವಿಶೇಷ ಕೆಲಸ. ನೇಜಿ ನಡಿ ಕಂಡೊಗು ಕಾಯರ್ದ ಗೆಲ್ಲು ಕುತ್ತುನಿ, ತನ್ನ ಬುಳೆಕ್ ಸೀಕ್ ಸಂಕಡ ಬರಂದೆ ಇಪ್ಪಡು ಏರೆನೆಲ ದೃಷ್ಟಿ ತಾಗ್ಯರೆ ಬಲ್ಲಿಂದು ಈ ಕಾಯರ್ದ ಗೆಲ್ಲು ಕುತ್ತುವೆರು. ಒಂಜಿ ಸೂನದ ಕೊಡಿ ದೂಂಚಿ ಮಂತದು ಕಲ್ಲಿದ ತುಂಡು ತಿಕ್ಕಾದ ಪಾಡುನ ಕ್ರಮಲಾ ಉಂಡು. ಉಂದು ಕಂಡೊಗು ಮಾತ್ರನೇ ಅತ್ತಾಂದೆ ಕಾಯಿ ಕಜಿಪುದ ಸಾಲುಲೆಗ್ ಗೊಬ್ಬರದ ರಾಶಿಗಳ ನೆನ್ನು ಕಂತಾವೆರು. ಇನಿ ಆಟಿದ ನೆನೆಪುನು ನಮ್ಮ ಮಲ್ತೊನುವ. ನಮ್ಮ ಹಿರಿಯಕ್ಲೆಗ್ ಪದ್ರಾಡು ತಿಂಗೊಲುಡು ಭಾರಿ ಬೆಕ್ಕ ಸಾಪಿ ದಿನಕುಲು ಪಂಡ ಆಟಿದವು. ಆರ್ದ್ರ ಪುನರ್ವಸು ಪುಷ್ಯ ನಕ್ಷತ್ರಲೆಡು ಬರ್ಸ ಬೂರ್ನಾತ್ ಬೂರುಜಿಂದಾಂಡ ಬರೆಗಾಲ ಬರು. ಪುಷ್ಯ ನಕ್ಷತ್ರಡು ಪುಚ್ಚೆದ ಪುನಲಾ ಪಿದೈದೀಡೆರೆ ಬಲ್ಲಿಂದು ಗಾದೆನೇ ಉಂಡು. ಆಟಿಡು ಮಲ್ತಿ ಅಡಿಗೆ ಬೇಗ ಹಾಳಾಪುಣುಂದು ಪನ್ಪೇರು. ಪಂಡ ಹಿರಿಯಕುಲು ಬತ್ತದು ತಿಂದದು ಪೋಪೆರೆಂದು ನಂಬೊಳಿಗೆ ಉಂಡು. ಆಟಿ ತಿಂಗೊಲ್ದ ಬಗೆಟ್ ಅವ್ವೇತೋ ಗಾದೆಲು ಉಲ್ಲ. ಆಟಿದ ದೊಂಬುಗು ಆನೆದ ಬೆರಿಪುಡವು, ಆಟಿದ ದೊಂಬುದ ಗುಟ್ಟು ಸಮಗಾರಗು ಗೊತ್ತು, ಆಟಿಡ್ ಆಜಿ ಪೋಂಡು, ಓಡೋಡು ಒಂಜಿ ಪೋಂಡು. ಆಟಿದ ಪೆಲಕೈ ನಂಜಿ ಮಗ, ಅಮ್ಮೆ ಬತ್ತೆನ ತೂಲ ಮಗ. ಆಟಿಡ್ ಅಟ್ಟ ಪೊಲಿಂಡು, ಸೋನೊಡು ಸೊಂಟ ಪೊಲಿಂಡು. ಆಟಿ ಪೋಪುನಿ ಆಡ ಆಡ, ಸೋಣ ಪೋಪುನಿ ಓಡ ಓಡ. ಇಂಚ ಅರ್ಥದಿಂಜಿದಿ ಗಾದೆಲು ಜನಸಾಮಾನ್ಯನ ನಾಲಾಯಿದ ಕೊಡಿಟ್ ನಲಿತೊಂದಿತ್ತ. ಆಟಿ ತಿಂಗೊಲು ಮುಗ್ಗೆರಾನಗ ಪರ್ಬೊಲೆನ ಸಾಲು ಎದುರುಗುಂತುಂಡು. ಕಂಡದ ಕೆಯಿ ಪಾಯಾಪುಂಡು. ಬುಲೆ ಭಾಗ್ಯ ಇಲ್ಲು ಸೇರುನ ಪೊರ್ತುಡು ಇಲ್ಲು ಸ್ವಚ್ಛ ಮಲ್ಪಿ ಬೇಲೆಗ್ ಆಟಿ ಪಿದೈಪಾಡುನಿಂದು ಪನ್ಪೆರು. ಅಟ್ಟ ಅಡ್ತುದು ಮರತ ಕುರ್ಸು ಮೇಜಿ ಸೇರು ಪಾವುಲೆನು ಪಾಜೇವುದ ಇರೆಟ್ ಉರ್ದುದು ತಾಲೆನ ಬಲೆ ಅಡ್ತುದು ಕರಬಿಸಲೆ ಕುಡ್ಪು ಕೈಸಟ್ಟಿ ದೆಕ್ಕುದು ಪಾಡುನವುಲ ಆಟಿದ ಒಂಜಿ ಆಚರಣೆನೇ ಆದಿತ್ತುಂಡು. ಒಟ್ಟಾರೆ ಪನ್ಪುಂಡ ನರಮಾನ್ಯ ಬದುಕುಗೇ ಒಂಜಿ ಟಾನಿಕ್ ಈ ಆಟಿಂದು ಪಂಡ ತಪ್ಪಾವಂದು. ಒರಿನ ಪತ್ತೊಂಜಿ ತಿಂಗೊಲು ಬೆಂದುಂಡ ಈ ಒಂಜಿ ತಿಂಗೊಲು ನಾನಾ ನಮೂನೆದ ಆಚಾರ ವಿಚಾರಲೆಡ್ ಮುಡೆದು ಪೋತುಂಡು. ಉಂದುವೇ ತುಳುನಾಡುದ ಐಸಿರಿ, ಉಂದುವೇ ಆಟಿದ ಪೊರ್ಲು ತಿರ್ಲು.